ತಾಕತ್ತಿದ್ರೆ ಮೇ ಇಪ್ಪತ್ತ್ ಮೂರನೇ ತಾರೀಕು ಒಳಗೆ ಕೇಸ್ ಓಪನ್ ಮಾಡ್ಲಿ. ಇದು ಎಚ್ ಡಿಕೆಗೆ ಯಡಿಯೂರಪ್ಪ ಹಾಕಿರೋ ಸವಾಲ್. ಎಸ್, ತಾಕತ್ತಿದ್ರೆ ನನ್ ಮೇಲಿನ ಪ್ರಕರಣಗಳನ್ನ ಓಪನ್ ಮಾಡಿಸಿ ನೋಡೋಣ ಅಂತ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸವಾಲ್ ಹಾಕಿದ್ದಾರೆ. ತಾಕತ್ತಿದ್ರೆ ಮೇ ಇಪ್ಪತ್ತ್ ಮೂರನೇ ತಾರೀಕು ಒಳಗೆ ಕೇಸ್ ಓಪನ್ ಮಾಡಿಸಿ, ಯಾಕಂದ್ರೆ ಮೇ ಇಪ್ಪತ್ತ್ ಮೂರರ ಬಳಿಕ ನೀವು ಮನೆಗೆ ಹೋಗ್ತೀರಾ, ಅದಾದ್ಮೇಲೆ ಕೇಸ್ಗಳನ್ನ ನಾವೇ ಓಪನ್ ಮಾಡ್ತೀವಿ ಅಂತ ಯಡಿಯೂರಪ್ಪನವರು ಕುಟ್ಕಿದ್ದಾರೆ. ಕುಂದಾಪುರದ ನೆಂಪುವಿನಲ್ಲಿ ಭಾನುವಾರ ಚುನಾವಣಾ ಪ್ರಚಾರ ನಡೆಸಿದ ಮೇಲೆ ಮಾಧ್ಯಮದ ಜೊತೆ ಮಾತಾಡಿದ ಅವರು ಕುಮಾರಸ್ವಾಮಿ ಹೇಳಿಕೆಗೆ ತೀಕ್ಷ್ಣ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಚುನಾವಣೆ ನಂತರ ಯಡಿಯೂರಪ್ಪ ವಿರುದ್ಧದ ಕೇಸನ್ನ ಮತ್ತೆ ಓಪನ್ ಮಾಡಿಸ್ತೀವಿ ಅಂತ ಕುಮಾರಸ್ವಾಮಿ ಹೇಳಿದ್ರು. ಆದ್ರೆ ನಮ್ ಬಗ್ಗೆ ಮಾತಾಡೋ ಯೋಗ್ಯತೆ ಮತ್ತೆ ತಾಕತ್ತು ಮುಖ್ಯಮಂತ್ರಿಗಿಲ್ಲ. ಈ ರೀತಿಯ ಸನ್ನಿವೇಶಗಳನ್ನ ಹಿಂದೆ ಕೂಡ ಎದುರಿಸಿದ್ದೀವಿ, ಮುಂದೆ ಕೂಡ ಎದುರಿಸ್ತೀವಿ ಅಂದಿದ್ದಾರೆ ಯಡಿಯೂರಪ್ಪನವರು. ದೇಶದಲ್ಲಿ ಮೋದಿ ಅಲೆ ಇಲ್ಲ ಅನ್ನೋ ಬಗ್ಗೆ ಮುಖ್ಯಮಂತ್ರಿಗೆ ಚಿಂತೆ ಯಾಕೆ? ರಾಜ್ಯದಲ್ಲಿ ಅಪ್ಪ ಮಕ್ಕಳ ಅಲೆ ಎಲ್ಲಿದೆ? ಮಾದೇಗೌಡರ ಬಗ್ಗೆ ನನಗೆ ಗೌರವ ಇದೆ, ಆದ್ರೆ ಮಂಡ್ಯದಲ್ಲಿ ಹಣದ ಹೊಳೆನೇ ಹರಿಸಲಾಗ್ತಿದೆ. ಸಚಿವ ಪುಟ್ಟರಾಜು ಹತ್ರ ಹಣದ ಬೇಡಿಕೆ ಇಟ್ಟ ಪ್ರಕರಣನೇ ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ. ರಾಜ್ಯ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಅಜ್ಜ ಮೊಮ್ಮಕ್ಕಳು ಸೋಲೋದು ಪಕ್ಕ ಅಂತ ಯಡಿಯೂರಪ್ಪನವರು ಹೇಳ್ತಾರೆ. ಅಷ್ಟಕ್ಕೂ ಎಚ್ ಡಿ ಕೆ ಹೇಳಿದ್ದೇನು? ಯಡಿಯೂರಪ್ಪನವರು ಈ ಪಾರ್ಟಿ ಗರಂ ಆಗುವಂತದ್ದು ಎಚ್ ಡಿ ಕೆ ಏನಂದ್ರು? ಉಡುಪಿಯಲ್ಲಿ ಪ್ರಚಾರ ನಡೆಸಿದ್ದ ಎಚ್ ಡಿ ಕುಮಾರಸ್ವಾಮಿಯವರು ಆಪರೇಷನ್ ಕಮಲ ಪ್ರಕರಣದಲ್ಲಿ ಯಡಿಯೂರಪ್ಪನವರ ಆಡಿಯೋದ ತನಿಖೆ ನಡೆಸೋದಕ್ಕೆ ಆತರ ಇಲ್ಲ ಅಂದಿದ್ರು. ಆಡಿಯೋ ಎಲ್ಲಿಗೂ ಹೋಗೋದಿಲ್ಲ, ಸದ್ಯಕ್ಕೆ ದಾಖಲೆಗಳು ನಮ್ಮ ಹತ್ರನೇ ಇವೆ, ಈಗ ತನಿಖೆಗೆ ನೀಡಿದ್ರೆ ಚುನಾವಣೆ ಟೈಮ್ನಲ್ಲಿ ತನಿಖೆಗೆ ಕೊಡ್ಲಾಗತ್ತೆ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಯಡಿಯೂರಪ್ಪನವ್ರಿಗೆ ತೊಂದರೆ ಕೊಡಲಾಗ್ತದೆ ಅಂತ ಅಪಪ್ರಚಾರ ನಡೆಸ್ತಾರೆ. ಚುನಾವಣೆ ಮುಗಿದ್ಮೇಲೆ ತನಿಖೆ ಮಾಡಿಸ್ತೀನಿ ಅಂದಿದ್ರು. ಹೀಗಾಗಿ ಇದೇ ವಿಷಯಕ್ಕೆ ಯಡಿಯೂರಪ್ಪನವರು ಗರಂ ಆಗಿ ಈಗ ಎಚ್ ಡಿಕೆಗೆ ಸವಾಲ್ ಹಾಕಿದ್ದಾರೆ. ತಾಕತ್ತಿದ್ರೆ ಮೇ ಇಪ್ಪತ್ತ್ ಮೂರನೇ ತಾರೀಕು ಒಳಗೆ ಎಲ್ಲಾ ಕೇಸ್ನ ಓಪನ್ ಮಾಡಿಸಿ ಎಂದಿದ್ದಾರೆ ಯಡಿಯೂರಪ್ಪ. ಇದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಕಾದ್ ನೋಡ್ಬೇಕು.